ಹರಿಹರದ ಮಳಿಗೆಗಳು ಮರು ಹರಾಜು ಪ್ರಕ್ರಿಯೆ ನಡೆಸುವಂತೆ ಆಗ್ರಹಿಸಿ ಅಂಬೇಡ್ಕರ್ ವೃತ್ತದಲ್ಲಿ ಜಯ ಕರ್ನಾಟಕ ಸಂಘಟನೆಯಿಂದ ಕಣ್ಣಿಗೆ ಬಟ್ಟೆ ಕಟ್ಟಿ ಅರೆ ಬತ್ತಲೆ ಪ್ರತಿಭಟನೆ. ದಾವಣಗೆರೆ ಜಿಲ್ಲೆ ಹರಿಹರದ ಗಾಂಧಿನಗರ ಮೈದಾನಕ್ಕೆ ಹೊಂದಿಕೊಂಡಿರುವಂತಹ 50 ವಾಣಿಜ್ಯ ಕ್ರೀಡಾ ಇಲಾಖೆಗೆ ಸೇರಿದಂತಹ ವಾಣಿಜ್ಯ ಮಳಿಗೆಗಳ ಅವಧಿಯು 2019ಕ್ಕೆ ಮುಗಿದಿದ್ದು, ಮರು ಹರಾಜು ಪ್ರಕ್ರಿಯೆ ನಡೆಸುವುದಾಗಿ ತಿಳಿಸಿದ್ದು, ಸಾರ್ವಜನಿಕರಿಂದ 500 ರೂಪಾಯಿ ಹಣ ಪಡೆದಿದ್ದು, ಹಾಗೆಯೇ ಪತ್ರಿಕಾ ಪ್ರಕಟಣೆಯನ್ನ ಸಹ ಹೊರಡಿಸಿತ್ತು. ಮರು ಹರಾಜು ಪ್ರಕ್ರಿಯೆ ಮಾಡುವುದಾಗಿ ಹಣವನ್ನ ವಸೂಲಿ ಮಾಡಿದ್ದು, ಆದರೆ ಇದುವರೆಗೆ ಮರು ಹರಾಜು ಪ್ರಕ್ರಿಯೆ ನಡೆಸದೇ ಇರುವುದು ರಾಜಕಾರಣಿಯ ಕಪಿಮುಷ್ಟಿಯಲ್ಲಿ ಇರುವುದು ನಮಗೆ ಮೇಲ್ನೋಟಕ್ಕೆ ಕಾಣಬರುತ್ತಿದೆ. ಅದಕ್ಕೆ ಸಂಬಂಧಿಸಿದಂತಹ ಅಧಿಕಾರಿಗಳು ಹರಾಜು ಪ್ರಕ್ರಿಯೆಯನ್ನ ನಡೆಸದೆ ಹಿಂದೆ ಸರಿಯುತ್ತಿದ್ದಾರೆ. ಜೈ ಕರ್ನಾಟಕ ಸಂಘಟನೆಯಿಂದ ಸತತವಾಗಿ 143 ದಿನದ ಹರಿಹರದ ಗಾಂಧಿ ವೃತ್ತದಲ್ಲಿ ಅಹಿಂಸಾತ್ಮಕ ಧರಣಿ ಸತ್ಯಾಗ್ರಹವನ್ನು ನಡೆಸುತ್ತಿದ್ದು, ಇದುವರೆಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳಾಗಲಿ ಬಂದು ನಮ್ಮ ಹತ್ತಿರ ಮರುಹರಾಜು ಪ್ರಕ್ರಿಯೆ ನಡೆಸುತ್ತೇವೆ ಎಂದು ಹೇಳ್ತಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತಹ ಸಂವಿಧಾನದ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಅಂತಹ ಅಧಿಕಾರಿಗಳು ನ್ಯಾಯಬದ್ಧವಾಗಿ ಕೆಲಸ ಮಾಡಿ, ಇಲ್ಲವೇ ಅಧಿಕಾರಕ್ಕೆ ರಾಜೀನಾಮೆ ನೀಡಿ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಮುಂದಿನ ದಿನಗಳಲ್ಲಿ ಈ ಹರಾಜು ಪ್ರಕ್ರಿಯೆ ನಡೆಯದೆ ಹೋದರೆ ಉಗ್ರವಾದ ಹೋರಾಟ ನಡೆಸುವುದಾಗಿ ಜಯ ಕರ್ನಾಟಕ ಸಂಘಟನೆಯ ಗೋವಿಂದ ರಾಜ್ರವರು ತಿಳಿಸಿದರು.
ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಇನ್ನು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಲ್ಲಿ ಹರಿಹರ ನಗರದಲ್ಲಿ ಗಾಂಧಿ ಮೈದಾನಕ್ಕೆ ಹೊಂದಿಕೊಂಡಿರ್ತಕ್ಕಂಥ 50 ವಾಣಿಜ್ಯ ಕ್ರೀಡಾ ಇಲಾಖೆಯ ಮಳಿಗೆಗಳನ್ನು 2019ಕ್ಕೆ ಅವಧಿ ಮುಗಿದೋಗಿರುತ್ತೆ. ಅದನ್ನ ಮರುಹರಾಜು ಪ್ರಕ್ರಿಯೆ ನಡೆಸ್ತೀವಿ ಅಂತಂದೇಳಿ ಸಾರ್ವಜನಿಕರಿಂದ 500 ರೂಪಾಯಿ ಕೂಡ ಹಣ ಪಡ್ಕೊಂಡಿರ್ತಾರೆ ಮತ್ತು ಪತ್ರಿಕೆ ಪ್ರಕಟಣೆ ಕೂಡ ಹೊರಡಿಸಿರ್ತಾರೆ. ಹಾಗಾಗಿ ಅದು ಮರುಹರಾಜು ಮಾಡ್ತೀವಿ ಅಂತೇಳಿ ಸಾರ್ವಜನಿಕರ 500 ರೂಪಾಯಿ ದುಡ್ಡು ಇಸ್ಕೊಂಡು ಇದುವರೆಗೂ ಕೂಡ ಮರುಹರಾಜು ಪ್ರಕ್ರಿಯೆ ನಡೆಸದೆ ನಮಗೆ ಮೇಲ್ನೋಟಕ್ಕೆ ಅನುಮಾನ ಬರ್ತಿದೆ. ಯಾವುದೋ ಒಂದು ರಾಜಕಾರಣಿಗಳ ಕಪಿ ಮುಷ್ಟಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು ಆ ಒಂದು ಮರುಹರಾಜು ಪ್ರಕ್ರಿಯೆ ಮಾಡುವಲ್ಲಿ ಹಿಂದೇಟಾಗ್ತಾ ಇದ್ದಾರೆ. ಇವತ್ತು ನಾವು ನಮ್ಮ ಜಯ ಕರ್ನಾಟಕ ಸಂಘಟನೆಯಿಂದ ನಾವು ನಮ್ಮ ಕಾರ್ಯಕರ್ತರು ಸತತ 143 ದಿನಗಳ ಕಾಲ ಹರಿಹರದ ಗಾಂಧಿ ವೃತ್ತದಲ್ಲಿ ಅಹಿಂಸಾತ್ಮಕ ಧರಣಿ ಸತ್ಯಾಗ್ರಹನ ಮಾಡ್ತಾ ಬಂದಿದ್ದೀವಿ. ಸಂಬಂಧ.